ಮೈಸೂರಿನ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿಎಸ್ ಶ್ರೀವತ್ಸರವರಿಂದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು. ಹೌದು, ಮೈಸೂರಿನ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿಎಸ್ ಶ್ರೀವತ್ಸ ಮಾತನಾಡಿ, ಮೈಸೂರು ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ 49 ಮತ್ತು 57ರಲ್ಲಿ 2 ಕೋಟಿ 25 ಲಕ್ಷದ 10 ಲಕ್ಷ ಲೀಟರ್ ಸಾಮರ್ಥ್ಯದ ಜಲಸಂಗ್ರಹಾಗಾರ ಹಾಗೂ ಕೊಳಚೆ ಚರಂಡಿ ಕೊಳವೆ ಮಾರ್ಗ ಅಳವಡಿಸಿ ಯಂತ್ರಗುಂಡಿಗಳನ್ನು ನಿರ್ಮಿಸುವ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಕುವೆಂಪು ನಗರದ ಬೋಧಿತತ್ವ ಪಾರ್ಕ್ನಲ್ಲಿ ಕುಡಿಯುವ ನೀರಿನ ಟ್ಯಾಂಕರ್ ನಿರ್ಮಿಸಲು ವಾರ್ಡಿನ ಜನತೆ ಬೇಡಿಕೆ ಇಟ್ಟಿದ್ದರಿಂದ ಇಂದು ನೆರವೇರಿಸಿದ್ದೇವೆ. ಇದಕ್ಕೆ ಸಹಕರಿಸಿದ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಜನತೆಗೆ ಅಭಿನಂದನೆಯನ್ನ ಸಲ್ಲಿಸಿದರು. TS Shashikant, NKSTV4, Mysuru.
ಇವತ್ತು ನಗರ ಪಾಲಿಕೆ ಅನುದಾನದಲ್ಲಿ ಎರಡು ವಾರ್ಡ್ಗಳಲ್ಲಿ ಕಾಮಗಾರಿಯ ಪ್ರಾರಂಭೋತ್ಸವಕ್ಕೆ ಗುದ್ಲಿ ಪೂಜೆಯನ್ನ ಮಾಡಿದೆ. ಒಂದು ಕುವೆಂಪು ನಗರದಲ್ಲಿ ಕುಡಿಯ ನೀರಿನ ಸಮಸ್ಯೆ ಇದ್ದಂತ ಹಿಂದೆ ಹಳೆ ಟ್ಯಾಂಕ್ ಇತ್ತು ಒಂದು ಪಾರ್ಕ್ ಅಲ್ಲಿ, 57ನೇ ವಾರ್ಡಲ್ಲಿ. ಆ ಟ್ಯಾಂಕ್ ಅನ್ನ ನೆಲ ಸಮ ಮಾಡಿ ಆ ಜಾಗದಲ್ಲಿ ಹೊಸದಾದಂತ ಟ್ಯಾಂಕು 10 ಲಕ್ಷ ಕೆಪಾಸಿಟಿ ಇದು ಮಾಡಬೇಕು ಅಂತ ಹೇಳಿ ಸುಮಾರು ಒಂದು ವರ್ಷದ ಅವಧಿಯ ಟೆಂಡರ್ ಅನ್ನ ಕೊಟ್ಟು ಅಲ್ಲಿ ಇವತ್ತು ಕಾಮಗಾರಿಗೆ ಮಾಡಿದ್ವಿ. ಈ ಭಾಗದಲ್ಲಿ ಒಂದು 30 ವರ್ಷದಿಂದ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ಇಲ್ಲಿ ಸಾರ್ವಜನಿಕರು, ನಾಗರಿಕರು ನಾವು ಪಾದಯಾತ್ರೆ ಬಂದಂತ ಸಂದರ್ಭದಲ್ಲಿ UGD problem ಅನ್ನ ಹೇಳಿದ್ರು. UGD line ಅನ್ನ ಮಾಡೋದಿಕ್ಕೆ ಅಂತ ಹೇಳಿ ಇವತ್ತು ಕಾಮಗಾರಿಯ ಸುಮಾರು ಒಂದು 43 ಲಕ್ಷ, ಅಲ್ಲೊಂದು 2.5 ಕೋಟಿ, ಎಲ್ಲ ಸೇರಿ ಹತ್ತತ್ರ 2.75 ಕೋಟಿಯಷ್ಟು ಕೆಲಸವನ್ನ ನಗರ ಪಾಲಿಕೆ ಅನುದಾನದಲ್ಲಿ ತೆಗೆದುಕೊಂಡು ಮಾಡಲಾಗಿದೆ. ನಾವು ಯಾವಾಗ ಪಾದಯಾತ್ರೆ ಮಾಡಿದ್ವಿ, ಪಾದಯಾತ್ರೆ ಸಂದರ್ಭದಲ್ಲಿ ಯಾವ್ಯಾವ್ದನ್ನ ನಾವು ಗಮನಿಸಿ ನೋಟ್ ಮಾಡಿ ಪ್ರಯಾರಿಟಿ ಮೇಲೆ ಕೊಟ್ಟಿದ್ವಿ, ಆ ತರದ ಕೆಲಸಗಳಿಗೆ ಇವತ್ತು ಎರಡು ವಾರ್ಡಲ್ಲಿ ಚಾಲನೆಯನ್ನ ಕೊಡುವಂತದನ್ನ ಮಾಡಿದೀವಿ. ಆ ಪ್ರಾರಂಭೋತ್ಸವದಲ್ಲಿ ಇವತ್ತು ನಾವೆಲ್ಲರೂ ಸೇರಿದ್ವಿ.
ಇದರ ಹೊರತಾಗಿ ಮುಡಾ ವಿಚಾರಕ್ಕೆ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಬಂದ ಕ್ಲೀನ್ ಚಿಟ್ ಲೋಕಾಯುಕ್ತ.
ನಿನ್ನೆಯಿಂದನೂ ಮೊನ್ನೆಯಿಂದನೂ ಆ ತರದ ಸುದ್ದಿ ಓಡಾಡ್ತಾ ಇದೆ. ಕ್ಲೀನ್ ಚಿಟ್ಟು ಅಷ್ಟು ಸುಲಭಕ್ಕೆ ಲೋಕಾಯುಕ್ತ ಕೊಡಕ್ಕಾಗತ್ತೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಇದರಲ್ಲಿ ಎರಡು ಅಂಶಗಳು ಸೇರಿದೆ. ಈಗಾಗಲೇ ಕೋರ್ಟ್ ಫೈಂಡಿಂಗ್ಸ್ ಆಗಿದೆ, ಎರಡು ಕೋರ್ಟ್ ಹೇಳಿದೆ, ಮೂರು ತನಿಖಾ ತಂಡ ಈಗಾಗಲೇ ತನಿಖೆ ಮಾಡ್ತಾ ಇದೆ. ಮತ್ತೆ ಇಡಿ ಅವರು ಹೋದ ವಾರ ತಾನೇ ಯಾವ್ಯಾವ್ದನ್ನ ಪ್ರಾಪರ್ಟಿ ಅಟ್ಯಾಚ್ ಮಾಡ್ತಾ ಇದೀವಿ ಅನ್ನೋದನ್ನು ಹೇಳಿದ್ದಾರೆ. ಈ ಮೂರ್ನಾಲ್ಕು ಅಂಶ ಇರೋದ್ರಿಂದ ನನಗನ್ಸುತ್ತೆ ಅಷ್ಟು ಸುಲಭಕ್ಕೆ ಲೋಕಾಯುಕ್ತ ಬಿ ರಿಪೋರ್ಟ್ ಹಾಕ್ತಾರೆ ಅಂತ. ಹಾಗಾಗಿ ನಾವು ಮೊದಲಿಂದ ಹೇಳ್ತಾ ಇದ್ವಿ, ಯಾವ ಕಾರಣಕ್ಕೂ ಲೋಕಾಯುಕ್ತ ಕೊಡಬೇಡಿ, CBI ಕೊಡಬೇಕು, CBI ತನಿಖಾ ಮಾಡಬೇಕು. ಲೋಕಾಯುಕ್ತ ಕೊಟ್ರೆ ಲೋಕಾಯುಕ್ತದವರು ಒಬ್ಬ ಮುಖ್ಯಮಂತ್ರಿ ಅವರನ್ನ ಎದುರುಗಡೆ ಕರೆಸಿ ಕೂರಿಸಿ ವಿಚಾರಣೆ ಮಾಡಿ ಬಿ ರಿಪೋರ್ಟ್ ಹಾಕಕ್ಕಾಗುತ್ತೆ ಅಂತ ನಮ್ಗೇನ್ ಅನ್ನಿಸ್ತಿರ್ಲಿಲ್ಲ. ಅಂದ್ರೆ ಲೋಕಾಯುಕ್ತ ಅಧಿಕಾರಿ ಸಮರ್ಥ ಇದ್ರು, ಲೋಕಾಯುಕ್ತ ತಂಡ ಸಮರ್ಥ ಇದ್ರು ಮುಖ್ಯಮಂತ್ರಿಗಳ ಮೇಲೆ ಚಾರ್ಜ್ ಶೀಟ್ ಮಾಡ್ತಾರೆ ಅಂತ ನಮ್ಗೇನ್ ಅನ್ಸಿರ್ಲಿಲ್ಲ. ಆ ಹಿನ್ನೆಲೆಯಲ್ಲೇ CBI ಕೇಳಿದ್ವಿ. 27ನೇ ತಾರೀಕು CBI ಅದರ ವಿಚಾರಣೆ ಬರ್ತಾ ಇದೆ. ನೋಡೋಣ 27ನೇ ತಾರೀಕು ಏನ್ ಮಾಡ್ತಾರೆ ಅಂತ. ಅಪ್ಪಿ ತಪ್ಪಿ ಲೋಕಾಯುಕ್ತ ಏನಾದ್ರು ಬಿ ರಿಪೋರ್ಟ್ ಕೊಟ್ಟಿದ್ರೆ ನಾವು ಅದ್ರ ಕಾನೂನಾತ್ಮಕ ಹೋರಾಟವನ್ನ ಮುಂದುವರಿಸ್ತೀವಿ.
ಬಿಜೆಪಿ ರಾಜ್ಯಾಧ್ಯಕ್ಷ ವಿರುದ್ಧ ಆಗ್ತಾ ಇದೆ ಸರ್ಕಾರ.
ರಾಜ್ಯಾಧ್ಯಕ್ಷರ ವಿಷಯದಲ್ಲಿ ಮೊನ್ನೆ ಎಲ್ಲ ನಡೆದಿದೆ. ಕೇಂದ್ರದ ನಾಯಕರು ನಿರ್ಧಾರ ಮಾಡ್ತಾರೆ, ಕೇಂದ್ರದವ್ರು ಏನ್ ಮಾಡ್ತಾರೆ ಅದನ್ನ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಒಪ್ಕೊಂಡು ಹೋಗ್ಬೇಕಾಗಿದೆ. ಪಕ್ಷದಲ್ಲಿ ಯಾವಾಗಲೂ ಆಂತರಿಕ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಚುನಾವಣೆ ನಡೀತಾ ಇರುತ್ತೆ. ಪ್ರತಿ 3 ವರ್ಷಕ್ಕೊಮ್ಮೆ 4 ವರ್ಷಕ್ಕೊಮ್ಮೆ ನಾವು ಮಾಡ್ತಾ ಇದೀವಿ. ಈ ಹಿನ್ನೆಲೆಯಲ್ಲಿ ಎಲ್ಲರನ್ನು ವರದಿ ತಗೊಂಡು ಹೋಗಿದ್ದಾರೆ. ಮೋಸ್ಟ್ಲಿ ವಾರದಲ್ಲಿ ಮಾಡಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಯಾರನ್ನು ಮಾಡಿದ್ರು ಅಧ್ಯಕ್ಷರು ಯಾರೇ ಆದ್ರೂ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಅವ್ರಿಗೆ ಸಹಕಾರ ಕೊಟ್ಕೊಂಡು ಹೋಗೋದು ನನ್ನ ಕೆಲಸ ಆಗಿದೆ.
ಮನೆಯೊಂದು ಮೂರು ಬಾಗಿಲು ಆದಂತಾಗ್ತಾ ಇದೆ. ಯಾಕಂದ್ರೆ ಯತ್ನಾಳ್ ಅವ್ರದ್ದು ಒಂದು ಟೀಮ್ ಆಗ್ತಾ ಇದೆ, ವಿಜೇಂದ್ರ ಅವ್ರದ್ದು ಒಂದು ಟೀಮ್ ಆಗ್ತಾ ಇದೆ, ಬೇರೆ ಬೇರೆ ಆಗ್ತಾ ಇದೆ. ಯಾವ ರೀತಿ ಸಂದೇಶ ಕೊಡುತ್ತೆ?
ಸಣ್ಣ ಗೋಜಿಲಿದೆ, ನಾವ್ ಹೇಳಿದ್ದೀನಿ ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಕೇಂದ್ರದ ವರಿಷ್ಠರಿಗೆ ಎಲ್ಲ ಮಾಹಿತಿ ಈಗಾಗ್ಲೇ ಹೋಗಿರೋ ಕಾರಣಕ್ಕೆ ಮತ್ತೆ ಈಗ ಕರೆದು ಮಾತಾಡ್ತಾರೆ ಅನ್ನುವಂಥದ್ದಿದೆ. ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ಕಾರ್ಯಕರ್ತರ ಇದೇನಂದ್ರೆ ಮೇಲ ಸ್ತರದಲ್ಲಿ, ನಾಯಕರ ಸ್ತರದಲ್ಲಿ ಭಿನ್ನಾಭಿಪ್ರಾಯ ಸ್ವಲ್ಪ ಮಟ್ಟದಲ್ಲಿದೆ, ಕಾರ್ಯಕರ್ತರ ಲೆವೆಲ್ ಅಲ್ಲಿ ಯಾವತ್ತೂ ಇಲ್ಲ. ಹಾಗಾಗಿ ಸರಿ ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಸರಿ ಮಾಡ್ತಾರೆ ಅನ್ನೋದು ವಿಶ್ವಾಸ ನನಗಂತೂ ಇದೆ.
ಯತ್ನಾಳ್ ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಕಾರ್ಯ ನಡೆಸ್ತಾ ಇದ್ದಾರೆ.
ಏನ್ ಯತ್ನಾಳ್ ಅವ್ರಿಗೆ ವಿಜಯೇಂದ್ರ ಅವ್ರದ್ದು ಮಧ್ಯೆ ನಾನು ಹೋಗೋದು ಸರಿ ಇರಲ್ಲ. ನೋಡೋಣ, ಎಲ್ಲೋ ಸೇರ್ಕೊಂಡಿದೆ, ಕೇಂದ್ರದವ್ರು ಮಾಡ್ತಾರೆ.